ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ.
ಲೋಕಾಯುಕ್ತವನ್ನು ದುರ್ಬಲಗೊಳಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಲೋಕಾಯುಕ್ತವನ್ನು ದುರ್ಬಲಗೊಳಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟರ ರಕ್ಷಣೆ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ
ಲೋಕಾಯುಕ್ತವನ್ನು ದುರ್ಬಲಗೊಳಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಲೋಕಾಯುಕ್ತಕ್ಕೆ
ಎಸಿಬಿಯನ್ನು ಕೂಡಲೇ ಕೈ ಬಿಡಬೇಕು. ಲೋಕಾಯುಕ್ತವನ್ನು ದುರ್ಬಲಗೊಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಭ್ರಷ್ಟರನ್ನು ರಕ್ಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಭ್ರಷ್ಟರನ್ನು ರಕ್ಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಯಾವ ಸೀಮೆ ಕಾನೂನು ಇದು? ಮರ್ಯಾದಸ್ತ್ರೆಲ್ಲ ಕ್ಯಾಕರ್ಸ್ ಉಗಿಬೇಕು ಇಂಥ ವ್ಯವಸ್ಥೆಯನ್ನ ನೋಡಿ. ಮತ್ತೆ ಲೋಕಾಯುಕ್ತವನ್ನ ಗಟ್ಟಿ ಮಾಡೋದಕ್ಕೆ ಏನೇನ್ ಬೇಕೋ ಕ್ರಮವನ್ನ ಮಾನ್ಯ ಸಿದ್ದರಾಮಯ್ಯನವರು ಕೈಗೊಳ್ಬೇಕು. ಎಷ್ಟು ದಿವಸ ಬೇಕು ಲೋಕಾಯುಕ್ತರ ನೇಮಕ ಮಾಡೋದಕ್ಕೆ? ಅವ್ರಿಗೆ ಬೇಕಾದಂಥವ್ರು ಒಬ್ಬ ಸಜ್ಜನರನ್ನ, ಯೋಗ್ಯರನ್ನ ಹುಡುಕಿ ಮಾಡೋದಕ್ಕೆ ಅವ್ರಿಗೆ ಅಧಿಕಾರ ಇರೋದು. ಬೇರೆ ಯಾರನ್ನ ಕೇಳ್ಬೇಕಾಯ್ತೆ? ಒಬ್ಬ ಲೋಕಾಯುಕ್ತರನ್ನ ನೇಮಕ ಮಾಡಕ್ ಆಗೋದಿಲ್ಲ ಅಂದ್ರೆ ಏನರ್ಥ? ಇದು ಬಹಳ ತಪ್ಪಾಗ್ತದೆ. ಲೋಕಾಯುಕ್ತ ಸ್ಥಾನವನ್ನ ಖಾಲಿ ಬಿಟ್ಕೊಂಡು ಇವರು ಪೊಲೀಸ್ ಅಧಿಕಾರಿಯನ್ನ ನೇಮಕ ಮಾಡಿ ಅದಕ್ಕೊಂದು ಶಕ್ತಿಯುತವಾಗಿ ನಾವು ಮಾಡ್ತೀವಿ ಅಂತ ಹೊರಟಿರ್ತಕ್ಕಂಥ ದಾರಿ ಅಂತದು ಅಂದ್ರೆ ಲೋಕಾಯುಕ್ತ ಅಧಿಕಾರವನ್ನ ಸ್ಪ್ಲಿಟ್ ಮಾಡ್ತಕ್ಕಂಥ ಉದ್ದೇಶವೇ ಇದು. ಮತ್ತೇನಂತ ಕಾಣ್ತದೆ? ಆ ಕಾರಣಕ್ಕೆ ಮಾನ್ಯ ಸಿದ್ದರಾಮಯ್ಯನವರೇ, ಲೋಕಾಯುಕ್ತವನ್ನ ಗಟ್ಟಿ ಮಾಡಿ ನಿಮ್ಮ ವಿಧಾನಸಭೆಯಲ್ಲಿ ಇರ್ತಕ್ಕಂಥ ಅರ್ಧ ಜನ MLAಗಳು, ಮಂತ್ರಿಗಳು ಈ ಲೋಕಾಯುಕ್ತ ಕಾಯ್ದೆ ಕೆಳಗಡೆ ನೀವು ಅರೆಸ್ಟ್ ಮಾಡಬೇಕಾಗುತ್ತೆ. ಅವ್ರನ್ನ ತಪ್ಸೋದಕ್ಕೆ ನೀವು ಲೋಕಾಯುಕ್ತರನ್ನ ನೇಮಕ ಮಾಡ್ತಾ ಇಲ್ಲ ಅಂತಕ್ಕಂಥ ದೂರು ನಮಗೆ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಆ ಕಾರಣಕ್ಕೆ ತಾವು ಏನು ಈಗ ACBಯನ್ನ ನೀವು ನೇಮಕ ಮಾಡೋದಕ್ಕೆ ಹೊರಟಿದಿರೋ ತಕ್ಷಣ ಅದನ್ನ ಕೈ ಬಿಡಬೇಕು. ತಕ್ಷಣವೇ ಲೋಕಾಯುಕ್ತರನ್ನ ನೇಮಕ ಮಾಡಬೇಕು. ಲೋಕಾಯುಕ್ತದಲ್ಲಿ ಇರ್ತಕ್ಕಂಥ ದುರ್ಬಲವಾದಂಥ ನೀತಿಗಳೇನಿದಾವೆ ಅದನ್ನ ತೆಗೆದು ಅದಕ್ಕೆ ಸ್ವಾಯತ್ತತೆಯನ್ನ ಕೊಟ್ಟು ಒಂದು ಸಮರ್ಥವಾದಂಥ ಲೋಕಾಯುಕ್ತವನ್ನ ದೇಶದಲ್ಲೇ ಬಹಳ ಪರಿಣಾಮಕಾರಿಯಾಗುವಂತ ಒಂದು ಲೋಕಾಯುಕ್ತವನ್ನ ಜಾರಿಗೆ ತಂದು ಎಲ್ಲಿ ಭ್ರಷ್ಟಾಚಾರ ಇದೆಯೋ ಅದನ್ನ ನಿಯಂತ್ರಣ ಮಾಡಲಿಕ್ಕೆ ವಿಧಾನಸೌಧದಲ್ಲಿ ಭ್ರಷ್ಟಾಚಾರ ನಿಯಂತ್ರಣ ಆದ್ರೆ ಅದು ಕ್ರಮೇಣವಾಗಿ ಸಾಮಾನ್ಯ ಜನರವರೆಗೆ ಭ್ರಷ್ಟಾಚಾರ ನಿಯಂತ್ರಣ ಆಗುತ್ತೆ. ನೀವೇ ಭ್ರಷ್ಟಾಚಾರಕ್ಕೆ ಒಳಗಾಗೋದಿಲ್ಲ ಅನ್ನೋದಾದ್ರೆ ನೀವ್ಯಾವ ಸೀಮೆ ಭ್ರಷ್ಟಾಚಾರ ನಿಯಂತ್ರಣ ಮಾಡ್ತೀರಿ ಸ್ವಾಮಿ? ಹೇಳ್ಬೇಕು ನೀವು. ಮುಖ್ಯಮಂತ್ರಿ ಆದಿಯಾಗಿ ಲೋಕಾಯುಕ್ತ ಕಾಯ್ದೆ ಒಳಗಡೆ ನನ್ನನ್ನಾದಿಯಾಗಿ ನಾನು ಒಪ್ಕೊಂತೀನಿ ಲೋಕಾಯುಕ್ತ ಅಧಿಕಾರವನ್ನ ಅನ್ನೋದನ್ನ ಸಿದ್ದರಾಮಯ್ಯನವರು ಘೋಷಣೆ ಮಾಡ್ಕೊಂಡ್ರೆ, ನಂತರ ಬರ್ತಕ್ಕಂಥವ್ರು ಆ ವ್ಯಾಪ್ತಿಯಲ್ಲಿ ಬಂದ್ರೆ ನಮ್ಮೂರಿನ ವಿಲೇಜ್ ಅಕೌಂಟೆಂಟ್ ವರ್ಗ ಒಂದು ಕ್ರಮಬದ್ಧವಾದಂತ ಭ್ರಷ್ಟಾಚಾರ ನಿಯಂತ್ರಣ ಆಗುತ್ತೆ ಹೊರತು ಇವರು ನಾವು ಮಾತ್ರ ತಲೆ ತಪ್ಪಿಸ್ಕೋಬೇಕು. ಇಲ್ಲಿ ಯಾರೋ ಒಬ್ಬ ಬಸ್ ಕಂಡಕ್ಟರ್ನೋ, ಅಲ್ಲಿ ಯಾರೋ ವಿಲೇಜ್ ಅಕೌಂಟೆಂಟ್ನೋ, ಯಾರೋ ಪೊಲೀಸ್ ಕಾನ್ಸ್ಟೇಬಲ್ನೋ ಇವ್ರನ್ನ ಹಿಡಿಯೋದ್ರಲ್ಲಿ ಭ್ರಷ್ಟಾಚಾರದ ಕಾನೂನು ತೋರ್ಸೋರು ಇದರಿಂದ ರಾಜ್ಯದ ವ್ಯವಸ್ಥೆಯನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಹೊರಟಿರ್ತಕ್ಕಂಥ ಮಾರ್ಗ ಇದು ಸರಿಯಾದ ಮಾರ್ಗ ಅಲ್ಲ. ಅದನ್ನ ತಕ್ಷಣವೇ ರದ್ದು ಮಾಡಿ ಲೋಕಾಯುಕ್ತಕ್ಕೆ ಶಕ್ತಿ ನೀಡಿ ಲೋಕಾಯುಕ್ತರನ್ನ ನೇಮಕ ಮಾಡಿ ಅನ್ನೋದನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಸಾಂಕೇತಿಕವಾಗಿ ಇವತ್ತ ಪ್ರತಿಭಟನೆ ಮಾಡೋದ್ರ ಮೂಲಕ ಹೇಳ್ತಾ ಇದೀವಿ. ನೀವು ಇದಕ್ಕೂ ಒಪ್ಪದೇ ಇದ್ರೆ ಇಡೀ ರಾಜ್ಯಾದ್ಯಂತ ಚಳವಳಿ ಮಾಡೋದಕ್ಕೆ ನಾವು ತಯಾರು ಮಾಡ್ತೀವಿ ಅನ್ನೋ ಮಾತನ್ನ ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ಹೇಳಿ ಇವತ್ತ ನಾವು ಸಾಂಕೇತಿಕವಾಗಿ ಏನು ಹೇಳಲಿಕ್ಕೆ ಬಂದಿದ್ವೋ ಅದನ್ನ ಹೇಳಿ ಇಲ್ಲಿಂದ ನಾವು ಹೊರಡೋಣ. ಈಗ ನಮ್ದು ಬೇರೆ ಮೀಟಿಂಗ್ಗಳು ನಡೆಯೋ ಕಾರ್ಯಕ್ರಮ ಇದೆ, ಹಾಗಾಗಿ ಎಲ್ಲರೂ ಎದ್ದು ನಿಂತ್ಕೊಂಡು ಘೋಷಣೆ ಹಾಕಿ ನಾವು ಮುಂದಕ್ಕೆ ಹೊರಡೋಣ.
ದುರ್ಬಲಗೊಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಲೋಕಾಯುಕ್ತವನ್ನು ದುರ್ಬಲಗೊಳಿಸಿರುವ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತರ ಹೋರಾಟಕ್ಕೆ.